ಅಯ್ಯೋ ಅಯ್ಯೋ, ನನ್ನನ್ನು ಹೊಡೆಯಬೇಡ್ರಪ್ಪ, ನನ್ನನ್ನು ಹೊಡೆಯಬೇಡ್ರಿ. ಆ ನಾನು ಹುಚ್ಚ ಅಲ್ಲ ಅಲ್ಲ. ಹಾ, ನೀವು ಹುಚ್ಚರು, ನೀವು ಹುಚ್ಚರು, ನಿಮ್ಮಂತ ರಾಜಕೀಯ ಮಾಡುವರು ಹುಚ್ಚರು. ಅಯ್ಯೋ ಅಯ್ಯೋ, ನನ್ನ ರೈತಾಪಿ ಜನಗಳೇ, ಈ ಹಾಳಾದ ರಾಜಕೀಯವರನ್ನು ನಂಬಬೇಡ್ರಪ್ಪ, ನಂಬಬೇಡ್ರಿ. ಒಂದು ವೇಳೆ ನೀವು ನಂಬಿ ಭೂಮಿಯನ್ನು ಉಳ್ಳಲು ಹೋದರೆ ಈ ನನ್ನ ಗೋಳು ನಿಮಗೆ ತಪ್ಪಿದ್ದಲ್ರಪ್ಪ, ತಪ್ಪಿದ್ದಲ್ರಿ. ಹುಚ್ಚ, ಹೌದು, ನಾನು ಹುಚ್ಚ ಅಲ್ಲ. ಮಾಡಿಕೊಂಡ ಹೆಂಡತಿಯನ್ನು ಮನೆಯಿಂದ ಆಚೆ ಹಾಕಿದೊಬ್ಬ ನಾನೊಬ್ಬ ಹುಚ್ಚ. ಆ? ಆ? ಹುಚ್ಚ. ಈ ಹಾಳಾದ ರಾಜಕೀಯವರನ್ನು ನಂಬಿ ನಾನೊಬ್ಬ ದೊಡ್ಡ ಹುಚ್ಚಾಗಿಬಿಟ್ಟೆ. ಆ ನಾನೊಬ್ಬ ದೊಡ್ಡ ಹುಚ್ಚನಾಗಿ ಬಿಟ್ಟೆ. ಏ ಏ ನನ್ನ ರೈತಾಪಿ ಜನಗಳೇ, ಹುಚ್ಚ. ಹೌದು, ನಾನು ಹುಚ್ಚನಲ್ಲ, ನಾನು ಹುಚ್ಚನಲ್ಲ. ಹ ಯಾಕೋ ಹಾ ಅಲ್ಲಿ ನನ್ನ ಅಲ್ಲಿದೆ ನನ್ನ ಮನೆ. ಯಾಕೋ ನನ್ನ ತಲೆ ಸುತ್ತುತ್ತಿದೆ, ಕಣ್ಣುಗಳು ಮಂಜಾಗುತ್ತದೆ. ಅಯ್ಯೋ, ಹಾ ಕಣ್ಣಲ್ಲಿ ಕತ್ತಲಗೂಡಿದೆ, ತಲೆ ಸುತ್ತುತ್ತಿದೆ ಅಪ್ಪ, ತಲೆ ಸುತ್ತ. ಏ
ಹುಚ್ಚನು ಕಾಡಿದರೇನು ಪಡೆದೀತಕ್ಕೆ ಕೇಳುವ ನೀನು. ಹುಚ್ಚನು ಕಾಡಿದರೇನು ಪಡೆದೀತಕ್ಕೆ ಕೇಳುವ ನೀನು.
ಓ ನನ್ನ ಅಣ್ಣ ತಮ್ಮಂದಿರ, ಓ ನನ್ನ ಅಕ್ಕ ತಂಗಿಯಂದಿರ, ಹಸಿವೆಯನ್ನು ತಾಳಲಾರದೆ ಬೀದಿಯಲ್ಲಿ ಬಂದು ತುತ್ತನ್ನಕ್ಕಾಗಿ ಅಲೆದಾಡುತ್ತಿರುವ ಈ ಕುರುಡಿಯ ಬದುಕನ್ನು ನೋಡಿ ನನಗೆ ತುತ್ತನ್ನ ದಾನ ಮಾಡಿರಿ, ನನಗೆ ತುತ್ತನ್ನ ದಾನ ಮಾಡಿರಿ. ಯಾರಾದ್ರೂ ನನಗೆ ಸಹಾಯ ಮಾಡಿ, ಯಾರಾದ್ರೂ ನನಗೆ ಅಯ್ಯೋ ಅಣ್ಣ, ಯಾರಣ್ಣ ನೀವು? ದಾರಿಯಲ್ಲಿ ನೀವು ಅನ್ಕೊಳ್ತಿದ್ದನ್ನ ನನಗೆ ಗೊತ್ತಾಗ್ಲೇ ಇಲ್ಲ. ನಿಮ್ಮನ್ನು ತುಳಿದಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
ಹೋಗಲಿ ಬಿಡಮ್ಮ, ಕಂಡವರು ತುಳಿಯವರು ಈಗಿನ ಕಾಲದಲ್ಲಿ ಆ ಕಾಣದೆ ತುಳಿದರೆ ತಪ್ಪೇನು ಬಿಡಮ್ಮ ತಾಯಿ. ಅಂದಾಗೆ ನೀನು ಯಾರು ಮಾತಾಯಿ, ಯಾರು ನೀನು?
ಅಣ್ಣ, ಈ ನನ್ನ ಗೋಳಿನ ಕಥೆಯನ್ನು ಕೇಳಿ ನೀವು ಮಾಡೋದಾದ್ರೆ ಏನಿದೆ ಬಿಡಿ. ನಾನೊಬ್ಬಳು ಭಿಕ್ಷುಕಿ ಅಣ್ಣ, ನಾನೊಬ್ಬಳು ಭಿಕ್ಷುಕಿ.
ಏನು ಭಿಕ್ಷೆ ಬೇಡುವಳೆ? ಅಮ್ಮ ತಾಯಿ, ಈ ರೈತನಿಗೆ ಮೂರು ದಿನದಿಂದ ಅನ್ನ ಇಲ್ಲವೆಂದು ಕಣ್ಣಲ್ಲಿ ಕತ್ತಲಗುವುದೇ ತಲೆ ಸುತ್ತಿ ಬಿದ್ದಿದ್ದೇನೆ ತಾಯಿ, ತಲೆ ಸುತ್ತಿ ಬಿದ್ದಿದ್ದೇನೆ. ಅಮ್ಮ, ಒಂದು ಹಿಡಿ ಅನ್ನ ಇದ್ರು ಕೊಡ್ತೀಯ ತಾಯಿ?
ಅಯ್ಯೋ ಅಣ್ಣ, ಹೊಟ್ಟೆ ಹಸಿದಾಗ ಆ ಹಸಿದ ಹೊಟ್ಟೆಗಿದ್ದು ತನ್ನ ಕೊಡದೆ ಪಾಪವನ್ನು ಕಟ್ಕೋತಾ ಇದ್ದೀರಲ್ಲ ದುಡ್ಡಿ. ಹಸಿದ ಹೊಟ್ಟೆಗೆ ಅಳಸಿದ ಅನ್ನ ಸಿಕ್ಕರೂ ಕೂಡ ಅದು ಮೃಷ್ಟಾನ್ನವಾಗುತ್ತೆ. ತಗೊಳ್ಳಿ ಅಣ್ಣ.
ಬೇಡ ಸಮ, ಬೇಡಮ್ಮ ಬೇಡ. ಇದ್ದವನ್ನು ನಾನು ನಿನಗೆ ಕಿತ್ತುಕೊಂಡು ತಿಂದರೆ ನೀನು ಉಪವಾಸ ಇರುತ್ತೀಯ? ಬೇಡ ತಾಯಿ, ನೀನೇ ತೆಗೆದುಕೊಳ್ಳಮ್ಮ, ನೀನೇ ತೆಗೆದುಕೊಂಡು ಬಿಡು.
ಅಣ್ಣ, ಹಾಗೆಲ್ಲ ಮಾತಾಡ್ಬೇಡಣ್ಣ. ಹಸಿದ ಹೊಟ್ಟೆಯ ಸಂಕಟ ಏನು ಅಂತ ಹಸಿವು ಆದವರಿಗೆ ಮಾತ್ರ ಗೊತ್ತಿರುತ್ತೆ. ಹೊಟ್ಟೆ ತುಂಬಿದವರಿಗೆ ಆ ನೋವು ಏನಂತ ಗೊತ್ತಾಗೋದಿಲ್ಲ ಅಣ್ಣ, ಆ ನೋವು ಏನಂತ ಗೊತ್ತಾಗೋದಿಲ್ಲ. ನೋಡಿ, ಮೂರು ದಿನದಿಂದ ಊಟ ಮಾಡಿಲ್ಲ ಅಂತ ಅನ್ನುವ ಮಾತು ಕೇಳಿ ನನಗೆ ತುಂಬಾ ಸಂಕಟವಾಗ್ತಾ ಇದೆ. ಅಣ್ಣ, ಮೊದಲು ನೀವು ಊಟ ಮಾಡಿ, ಮೊದಲು ನೀವು ಊಟ ಮಾಡಿ. ತಗೊಳ್ಳಿ ಅಣ್ಣ, ತಗೊಳ್ಳಿ.
ಅಮ್ಮ, ನಾ ಈ ಅನ್ನವನ್ನು ನಾನು ನೀನು ಕೂಡೇ ಊಟ ಮಾಡೋಣ ಬಾರಮ್ಮ, ಬಾ.
ಅಣ್ಣ ಬೇಡ, ನೀನು ಊಟ ಮಾಡು. ನಮ್ಮತ್ತೆ ಮುಂದಿನ ಮನೆಗೆ ಹೋಗಿ ಯಾರ ಹತ್ರನಾದ್ರೂ ಭಿಕ್ಷೆ ಬೇಡಿ ನಾನು ಊಟ ಮಾಡ್ತೀನಿ. ಆದ್ರೆ ಮೊದಲು ನೀವು ಊಟ ಮಾಡಿ ಅಣ್ಣ, ನೀವು ಊಟ ಮಾಡಿ.
ಬೇಡ ಬೇಡ ತಾಯಿ, ಆಯ್ತಮ್ಮ ಆಯ್ತು.
ಧರ್ಮದಿಂದ ಬಂದ ಮನುಜಗೆ ಬರಬಾರದು ಈ ಹೀನ ಸ್ಥಿತಿ.
ಬೇಡ ತಾಯಿ, ನೀನು ಊಟ ಮಾಡಿಬಿಡಂಬಾರಮ್ಮ.
ಅಣ್ಣ, ನಿನಗೆ ನಾನು ಹೇಳುವುದು, ನನಗೆ ನೀನು ಹೇಳುವುದು ಬೇಡ. ನಮ್ಮಿಬ್ಬರಲ್ಲಿ ಆ ಅನ್ನಕ್ಕೆ ದ್ರೋಹ ಆಗೋದು ಬೇಡ. ಬಾ, ನಾವಿಬ್ಬರು ಸೇರೇ ಊಟ ಮಾಡೋಣ.
ಧರ್ಮದಿಂದ ಬಂದ ಮನುಜಗೆ ಬರಬಾರದು ಈ ಹೀನ ಸ್ಥಿತಿ. ದೈವ ತಂದ ಬಿರುಗಾಳಿಯಲಿ, ದೈವ ತಂದ ಬಿರುಗಾಳಿಯಲಿ ಸಿಲುಕಿನ ಸೋತೆ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ.
ಅಮ್ಮ,
ಯಾಕಣ್ಣ?
ಕುಡಿಯಲಿಕ್ಕೆ ಸ್ವಲ್ಪ ನೀರು ಕೊಡ್ತೀಯ ತಾಯಿ?
ಅಯ್ಯೋ, ಆಗ್ಲಿ ಅಣ್ಣ, ನಾನು ನೀರು ತರೋದನ್ನೇ ಮರ್ತ್ಬಿಟ್ಟೆ. ಸರಿ ಅಣ್ಣ, ನೀವು ಇಲ್ಲೇ ಕುಳಿತುಕೊಳ್ಳಿ, ನಾನು ಹೋಗಿ ನೀರು ತಗೊಂಬರ್ತೀನಿ. ತಗೋಣ.
ಆಯ್ತಮ್ಮ, ಆಯ್ತು. ಹೌದು ಹೌದು, ಇವತ್ತೇ ನೀವಳ ಬಂದು ನನ್ನ ಹಸುವನ್ನು ಹಿಂಗಿಸಿದ್ದಾಳೆ. ಆದರೆ ಆದರೆ ನಾಳೆ ನನ್ನ ಹಸುವನ್ನು ಹಿಗ್ಗಿಸರು ಯಾರಿದ್ದಾರೆ ಈ ಊರಿನಲ್ಲಿ?
ಭಿಕ್ಷೆ ನೀಡಿ ಪುಣ್ಯ ಪಡೆಯಿರಿ, ಮುಕ್ತಿ ಮಾರ್ಗವ ತೋರಿರಿ.
ಹೌದು ಹೌದು, ಇನ್ನು ಮುಂದೆ ನನಗೆ ಹಸುವಾಗೋದೇ ಬೇಡ, ಮುಂದೆ ಇನ್ನು ನನಗೆ ಹಸುವಾಗೋದೇ ಬೇಡ. ಹಾಂ, ನಾನು ಈ ವಿಷವನ್ನು ಈ ಈ ವಿಷವನ್ನು ಈ ಅನ್ನದಲ್ಲಿ ಹಾಕಿಕೊಂಡು ಊಟ ಮಾಡಲೇಬೇಕು.
ಭಿಕ್ಷೆ ನೀಡಿ ಪುಣ್ಯ ಪಡೆಯಿರಿ, ಮುಕ್ತಿ ಮಾರ್ಗವ ತೋರಿರಿ. ಜಗದಲ್ಲಿ ಮಾನವ, ಜಗದಲ್ಲಿ ಮಾನವ ಜಯಿಸದಂತೆ ಮುಕ್ತಿ ಮಾರ್ಗವ ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ.
ಅಯ್ಯೋ ಅಯ್ಯೋ ಅಮ್ಮ, ಅಮ್ಮ, ಅಮ್ಮ!
ಅಣ್ಣ, ಅಣ್ಣ, ಎಲ್ಲೋದ್ರಿ ಅಣ್ಣ? ಅಯ್ಯಯ್ಯೋ, ಇಲ್ಲೇ ಕೂತಿದ್ರಲ್ಲ, ಎಲ್ಲಿ ಹೋಗ್ಬಿಟ್ರು ಅಣ್ಣ?
ಅಣ್ಣ ತಗೊಳ್ಳಿ ಅಣ್ಣ, ನೀರ್ ತಂದಿದ್ದೇನೆ ತಗೊಳ್ಳಿ. ಅಣ್ಣ ಮಾತಾಡಿ ಅಣ್ಣ.
ಹಾರಿತೆ ಹರಣ ತೀರಿತೆ ಭೂಮಿ ಋಣ, ವಿಧಿ ನಿನಗಿಲ್ಲವೇ ಕರುಣ, ಇದು ಯಾರಿಗೂ ಬಿಡದು ಮರಣ.
ಅಯ್ಯೋ ಅಯ್ಯೋ ದೇವ್ರೇ, ಯಾಕಪ್ಪ ಯಾಕೆ ಈ ರೀತಿ ಬಡವರಿಗೆ ನಿನ್ನ ಕಷ್ಟ ಕೊಡ್ತಾ ಇದ್ದೀಯಾ? ತುತ್ತನ್ನಕ್ಕೂ ಗತಿ ಇಲ್ಲದ ನಮಗೆ ಬೀದಿಯಲ್ಲಿ ಭಿಕ್ಷೆ ಬೇಡಿ ತಿಂದರೂ ಕೂಡ ನಿನ್ನ ಮನಸ್ಸಿಗೆ ತೃಪ್ತಿ ಆಗಲಿಲ್ಲವೇ? ನೀರು ತರುವಷ್ಟರಿಗಾಗಿ ಅವಣ್ಣ ಪ್ರಾಣನೇ ಬಿಟ್ಟಿದ್ದಾನೆ. ಅವನು ಎಲ್ಲಿ ಅವನು, ಯಾವ ಊರವನು, ಏ ಇಲ್ಲಿರ್ತಾನೋ ಒಂದು ಗೊತ್ತಿಲ್ಲ. ನಾನೀಗೇನ್ ಮಾಡ್ಲಿ, ನಾನೀಗೇನ್ ಮಾಡ್ಲಿ? ಇಲ್ಲ, ಈ ಹೆಣವನ್ನು ಅನಾಥವಾಗಿ ದಾರಿಯಲ್ಲಿ ಬಿಟ್ಟು ಹೋಗ್ಬಾರ್ದು. ಅದನ್ನು ನಾನೇ ಶವ ಸಂಸ್ಕಾರ ಮಾಡ್ಬೇಕು. ಓ ನನ್ನ ತಂದೆ ತಾಯಿಗಳ, ಓ ನನ್ನ ಅಣ್ಣ ತಮ್ಮಂದಿರ ಈ ಶವವನ್ನು ಸಂಸ್ಕಾರ ಮಾಡೋದಕ್ಕಾಗಿ ನಾನು ಭಿಕ್ಷೆಯನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ನನಗೆ ಭಿಕ್ಷೆ ನೀಡಿ, ನನಗೆ ಭಿಕ್ಷೆ ನೀಡಿ.
ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು
ದೇವರೇ, ಕೊನೆಗೂ ನನಗೆ ಸಹಾಯವನ್ನು ಮಾಡಿಸಿದೆಯಾ?
ಯಾರಮ್ಮ ನೀವು?
ದೊಡ್ಡಪ್ಪ, ನಾನೊಬ್ಬಳು ಭಿಕ್ಷುಕಿ.
ನೋಡಮ್ಮ, ನನ್ನ ಹತ್ತಿರ ಈ ಹತ್ತು ರೂಪಾಯಿ ಬಿಟ್ಟರೆ ಬೇರೆ ಏನಿಲ್ಲಮ್ಮ. ಬೇಕಾದ್ರೆ ಇದನ್ನೇ ಕೊಡುತ್ತೇನೆ, ತೆಗೆದುಕೊಳ್ಳಮ್ಮ. ಅತ್ತಿಗೆ! ಏನು ಅತ್ತಿಗೆ, ಯಾಕೆ ಅತ್ತಿಗೆ ಈ ರೀತಿ ಬೀದಿಯಲ್ಲಿ ನಿಂತು ನೀವು ಭಿಕ್ಷೆ ಬೇಡ್ತಿರಲ್ಲ? ಏನಾಯ್ತು ಅತ್ತಿಗೆ? ಹೇಳತ್ತಿಗೆಮ್ಮ, ಹೇಳು.
ಯಾರು ಯಾರು?
ನಾನ್ ನಾನು ಕಣಮ್ಮ ಭದ್ರ.
ಭದ್ರನೇ? ಅಯ್ಯೋ ಅಯ್ಯೋ ಮೈದುನ, ಏನು ಕೇಳ್ತೆಪ್ಪ ನಮ್ಮ ಗೋಳಿನ ಕಥೆಯನ್ನು. ನಿನ್ನ ಮನೆಯಿಂದ ಆಚೆ ಹೋಗಿದ್ಮೇಲೆ ನನಗೆ ನಿನಗೆ ಸಂಬಂಧವಿದೆ ಅಂತ ಕಟ್ಟಿ ನನ್ನ ಮನೆಯಿಂದ ಆಚೆ ಹಾಕಿದರು.
ಅತ್ತಿಗೆ
ನನ್ನ ಪತಿಗೆ ಎಷ್ಟೊಂದು ಕೇಳಿಕೊಂಡರು ಅವರಿಗೆ ಕರುಣೆನೇ ಇಲ್ಲದಂತಾಯ್ತು. ಕೊನೆಗೆ ಭಿಕ್ಷೆ ಬೇಡಿ ತಿನ್ನುವಂತಾಯ್ತಪ್ಪ ನನ್ನ ಪರಿಸ್ಥಿತಿ.
ಅತ್ತಿಗೆಮ್ಮ, ಈಗ ಕೋರ್ಟ್ ನಾನು ತೀರ್ಮಾನ ನಾನು ನಿರಪರಾಧಿ ಎಂದು ಪ್ರೂವ್ ಮಾಡಿಬಿಟ್ಟಿದ್ದೆ ಅತ್ತಿಗೆ. ಈಗ ಅಣ್ಣನ ಹತ್ತಿರ ಹೋಗಿ ನಿಜ ಏನೆಂಬುದನ್ನು ತಿಳಿಸುವುದು ನಡೆಯತ್ತಿಗೆ, ತಿಳಿಸುವನು.
ಸರಿಯಪ್ಪ, ನಿಮ್ಮಣ್ಣ ಎಲ್ಲಿದ್ದಾರಂತ ಬೇಗ ಅವ್ರ ಹತ್ರ ಹೋಗೋಣ. ಆದ್ರೆ ನನ್ನದು ಒಂದೇ ಒಂದು ಮಾತು ಮೈದುನ.
ಹೇಳು ಅತ್ತಿಗೆಮ್ಮ.
ಪಾಪ ಯಾರೋ ಅನಾಥರು ಊಟ ಮಾಡುವುದರಲ್ಲಿ ಅನ್ನ ನೆತ್ತಿಗೇರಿ ನೀರು ತರುವಷ್ಟರೊಳಗಾಗಿ ಪಾಪ ಅವರ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಅದಕ್ಕೆ ನೋಡು, ಇವರನ್ನು ಅನಾಥ ಹೆಣವಾಗಿ ಮಾಡುವುದಕ್ಕಿಂತ ಇವರ ಶವ ಸಂಸ್ಕಾರ ಮಾಡಿ ಹೋಗೋದು ಒಳ್ಳೇದಂತ ಅನ್ನಿಸ್ತಾ ಇದೆ ಮೈದುನ.
ಅತ್ತಿಗೆಮ್ಮ, ಈ ಸತ್ತ ಹೆಣಕ್ಕೂ ನಿಮಗೂ ಏನು ಸಂಬಂಧ ಅತ್ತಿಗೆ? ನಡೆಯತ್ತಿಗೆ, ಮೊದಲು ಅಣ್ಣನನ್ನು ಕಾಣೋಣ.
ಸಂಬಂಧ ಯಾವುದು ಸಂಬಂಧ? ಎಲ್ಲಿದೆ ಸಂಬಂಧ? ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನು ಸಹಾಯ ಮಾಡಿ ಕೈ ಎತ್ತಿ ಹಿಡಿದವರೇ ಮಾತ್ರ ನಮಗೆ ಸಂಬಂಧವಪ್ಪ, ಅವರೇ ಮಾತ್ರ ನಮಗೆ ಸಂಬಂಧ. ಎಲ್ಲಿಂದಲೋ ಬಂದರು ನನ್ನ ತಟ್ಟೆಯಲ್ಲಿರುವ ತುತ್ತ ಅನ್ನ ತಿಂದಾಗಲೇ ಅವರಿಗೆ ನಮಗೆ ಸಂಬಂಧವಾಯಿತು. ನೋಡು, ಅವರಿಗೆ ನನ್ನ ಅಣ್ಣನ ಸಮಾನವಾಗಿರುವಾಗ ಅವರನ್ನು ಹಾಗೆ ದಾರಿಯಲ್ಲಿ ಬಿಟ್ಟು ಹೋಗೋದಕ್ಕೆ ಈ ನನ್ನ ಮನಸ್ಸು ಒಪ್ತಾ ಇಲ್ಲ ಮೈದುನ. ಅದಕ್ಕೆ ಅವರ ಹೆಣವನ್ನು ಶವ ಸಂಸ್ಕಾರ ಮಾಡಿ ಹೋಗೋಣ.
ಆಗಲಿ ಅತ್ತಿಗೆಮ್ಮ, ನಿನ್ನ ಇಚ್ಛೆದಂತೆ ಆಗಲಿ.
ಸರಿಯಪ್ಪ.
ಅತ್ತಿಗೆ!
ದೈವ ಬರದ ಸಂಸಾರ.
ಇಲ್ಲಿ ಸತ್ತ ವ್ಯಕ್ತಿ ಬೇರೆ ಯಾರಲ್ಲಮ್ಮ, ನಿನ್ನ ಗಂಡ ಅತ್ತಿಗೆ, ನಿನ್ನ ಗಂಡ.
ಸ್ವಾಮಿ, ಸ್ವಾಮಿ,
ಹಲೋ ಅತ್ತಿಗೆ, ನಿನ್ನ ಕೈಯಾರೆ ನಿನ್ನ ಕೈಯಾರೆ ಅವಳ ಕೈಯಾರೆ ನೀನು ತುತ್ತು ಅನ್ನ ಊಟ ಮಾಡಿಸಿ ಹೆಂಡತಿ ಎಲ್ಲ ಋಣ ತೀರಿಸಿಕೊಂಡೆಲ್ಲ ಅತ್ತಿಗಮ್ಮ.
ಅಯ್ಯೋ ಸ್ವಾಮಿ, ಕೊನೆಗೂ ನನ್ನ ಅನಾಥರನ್ನಾಗಿ ಮಾಡಿಬಿಟ್ಟು ಹೋದಿರ. ಮನೆಯಲ್ಲಿ ನೀವು ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ಬೀದಿಯಲ್ಲಿ ಬಂದು ಕೊನೆಗೆ ನನ್ನ ಕೈ ತುತ್ತನ್ನು ತಿಂದು ನಿಮ್ಮ ಜೀವನ ಬಿಟ್ಟರ.
ಇಲ್ಲ ಅತ್ತಿಗಮ್ಮ,
ನೀವಿಲ್ಲದೆ ನಾನು ಹೇಗೆ ಬದುಕಲಿ? ನೀವಿಲ್ಲದೆ ನಾನು ಹೇಗೆ ಜೀವಿಸಲಿ?
ಎದ್ದೇಳು. ನಾನು ನಿನ್ನ ಮಣ್ಣ ನಿನ್ನ ತಮ್ಮ ಭದ್ರ ಬಂದಿದ್ದೇನಣ್ಣ. ನನ್ನ ನನ್ನ ಅತ್ತಿಗೆ ನಿರಾಪರಾಧಿ ಅಣ್ಣ, ನಾನು ನಿರಾಪರಾಧಿ. ಎದ್ದೇಳಣ್ಣ, ಭದ್ರ ಬಂದಿದ್ದೇನೆ ಹೇಳಪ್ಪ. ಅತ್ತಿಗಮ್ಮ, ಆಗಲಿ, ಈಗ ಅವನನ್ನು ಹೊತ್ತುಕೊಂಡು ಹೋಗಿ ದಫನ ಮಾಡೋಣಮ್ಮ.
ನಡಿಯಪ್ಪ, ಹೋಗೋಣ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ಓ ವಿಧಿಯಾಟ ಬಲ್ಲೋರ್ಯಾರು ಮಾನವ.
ಅಣ್ಣ, ಈಗ ಅತ್ತಿಗೆಯನ್ನು ಕರೆದುಕೊಂಡು ಹೋಗಿ ನಿನ್ನ ದಫನ ಮಾಡಿ ಬರುತ್ತೇನಣ್ಣ, ದಫನ ಮಾಡಿ.
ಜಯ ಜಯ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ಜಯ
ಒಂದು ದಿನ
ಸಂಸಾರದಲ್ಲಿ ಜಗವದ ಭಕುತರ
ಎಂದು ಜನ
ಗುರುವರ ಜಯ ಜಯ ಗುರುವರ
ಕರುಣ ಸಾಗರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ.
ಜೈ ಜೈ ಜೈ.
ಒಂದೇ ಒಂದೇ.
ಮಾತರಂ ಮಾತರಂ.
ಕ- ಕ- ಬೆಲೆ ಕೊಡು, ಬೆಲೆ ಕೊಡು,
ಬೆಲೆ ಕೊಡು,
ಕಲ್ ಬೆಲೆ ಕೊಡು, ಬೆಲೆ ಕೊಡು.
ಕಲಾವಿದರಿಗೆ ಬೆಲೆ ಕೊಡು.
ನಾವು ತೊಟ್ಟ ಪಣ,
ಈಡೇರಿತು,
ನಾವು ತೊಟ್ಟ ಪಣ.
ನಿಜವೇರಿತು.
ಮಾರುತಿ ಯುವ ನಾಟ ಸಂಘಕ್ಕೆ, ಮಾರುತಿ ಯುವ ನಾಟ ಸಂಘಕ್ಕೆ.
ಜಯವಾಗಲಿ.